ಹಾಯ್ ಫ್ರೆಂಡ್ಸ್, ಏರ್ ಹೋಸ್ಟೆಸ್ ಉದ್ಯೋಗವು ಉತ್ತಮ ವೇತನವನ್ನು ಪಡೆಯುವುದಲ್ಲದೆ ವಿದೇಶಕ್ಕೆ ಹೋಗುವ ಅವಕಾಶಗಳನ್ನು ಸಹ ಒದಗಿಸಿಕೊಡುತ್ತದೆ. ಹೌದು, ಮಹಿಳೆಯರ ಅತ್ಯಂತ ನೆಚ್ಚಿನ ಉದ್ಯೋಗಗಳಲ್ಲಿ ಇದು ಕೂಡ ಒಂದಾಗಿದೆ. ಹಾಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಅನೇಕ ಯುವತಿಯರು ಏರ್ ಹೋಸ್ಟೆಸ್ ಆಗಲು ಬಯಸುತ್ತಾರೆ. ಹಾಗಾಗಿ ವಿವಿಧ ಸಂಸ್ಥೆಗಳಲ್ಲಿ ಪ್ರವೇಶ ಪಡೆದು ತರಬೇತಿ ಕೂಡ ಪಡೆದುಕೊಳ್ಳುತ್ತಾರೆ. ಈ ಉದ್ಯೋಗಕ್ಕಾಗಿ ಯುವತಿಯರು ಹಲವು ತಯಾರಿಗಳನ್ನು ಕೂಡ ಮಾಡಿಕೊಂಡಿರುತ್ತಾರೆ. ಹಾಗೆ ಇದರ ಬಗ್ಗೆ ಗಗನಸಖಿ ಆಗಲು ಹೆಚ್ಚಿನ ಕಾರ್ಯವೈಖರಿ ಬಗ್ಗೆ ಅವರು ತಿಳಿದುಕೊಂಡಿರಬೇಕಾಗುತ್ತದೆ. ಗಗನಸಖಿಯಾಗಲು ಬಯಸುವವರು ಯಾವುದೇ ವಿಷಯದಲ್ಲಿ ಪದವಿ ಪಡೆದ ನಂತರ ಈ ಒಂದು ಕೆಲಸಕ್ಕೆ ಅರ್ಜಿ ಸಲ್ಲಿಸಬಹುದು. ಅಲ್ಲದೆ ಅವರು 12ನೇ ತರಗತಿಯಲ್ಲಿ ಕನಿಷ್ಠ 55% ಅಂಕಗಳನ್ನು ಕಡ್ಡಾಯವಾಗಿ ಪಡೆದಿರಲೇಬೇಕು. ಏರ್ ಹೋಸ್ಟೆಸ್ ಆಗಲು ಶೈಕ್ಷಣಿಕ ಅರ್ಹತೆಯನ್ನು ಹೊಂದಿರುವುದರ ಜೊತೆಗೆ ಇತರೆ ಕೆಲವು ಅರ್ಹತೆಗಳನ್ನು ಕೂಡ ಹೊಂದಿರಬೇಕಾಗುತ್ತದೆ. ಇಂಗ್ಲಿಷ್ ಮತ್ತು ಹಿಂದಿಯನ್ನು ನಿರರ್ಗಳವಾಗಿ ಮಾತನಾಡುವ ಸಾಮರ್ಥ್ಯ ಹೊಂದಿರಬೇಕು. ಇದಲ್ಲದೆ ನೀವು ಒಂದಕ್ಕಿಂತ ಹೆಚ್ಚು ವಿದೇಶಿ ಭಾಷೆಗಳ ಬಗ್ಗೆ ಅರ್ಥ ಮಾಡಿಕೊಳ್ಳುವ ಒಂದು ಸಾಮರ್ಥ್ಯ ಇದ್ದವರಿಗೆ ಹೆಚ್ಚಿನ ಅವಕಾಶಗಳು ಕೂಡಿ ಬರುತ್ತವೆ. ಇನ್ನು ಶಿಕ್ಷಣದ ಹೊರತಾಗಿ ಏರ್ ಹೋಸ್ಟೆಸ್ ಆಗಲು ನಿಮ್ಮ ಎತ್ತರ ಮತ್ತು ತೂಕವೂ ಸಹ ಪರಿಗಣಿಸಲಾಗುತ್ತದೆ. ಏರ್ ಹೋಸ್ಟೆಸ್ ಆಗಲು ಮಹಿಳೆ 5.5 ಅಡಿ ಎತ್ತರ ಇರಬೇಕು ಮತ್ತು ಅವರ ದೇಹದ ತೂಕವು 55ರಿಂದ 60 ಕೆಜಿ ಒಳಗೆ ಇರಬೇಕಾಗುತ್ತದೆ. ಇನ್ನು ಏರ್ ಹೋಸ್ಟೆಸ್ ಉದ್ಯೋಗಿಗಳಿಗೆ ಅರ್ಜಿ ಸಲ್ಲಿಸಲು ಬಯಸುವವರು ಮೈಬಣ್ಣ ಮತ್ತು ಆಹಾರ, ಜೀವನ ಶೈಲಿ, ಉಡುಗೆ ಎಲ್ಲದರನ್ನು ತಿಳಿದುಕೊಳ್ಳುವ ಪ್ರಾಮುಖ್ಯತೆ ನೀಡಬೇಕಾಗುತ್ತದೆ. ಇನ್ನು ಏರ್ ಹೋಸ್ಟೆಸ್ ಆಗಲು ನೀವು ಬಯಸಿದರೆ ನೀವು 12ನೇ ತರಗತಿಯಲ್ಲಿ ಉತ್ತೀರ್ಣರಾದ ನಂತರ ಯಾವುದಾದರೂ ದೃಢೀಕೃತ ಕಂಪನಿಯಲ್ಲಿ 2 ವರ್ಷಗಳ ಏರ್ ಹೋಸ್ಟೆಸ್ ಕೋರ್ಸನ್ನು ಮುಂದುವರಿಸಬೇಕು. ನಂತರ ಈ ಒಂದು ಏರ್ ಹೋಸ್ಟೆಸ್ ಆಗಲು ನೀವು ಅರ್ಹರು ಇರುತ್ತೀರಿ. ಮತ್ತು ಇದಕ್ಕೆ ಒಂದು ವೇತನವನ್ನು ನೋಡುವುದಾದರೆ ವಾರ್ಷಿಕ ವೇತನ ಪ್ರಾರಂಭಿಕ ಹಂತದಲ್ಲಿ 5 ಲಕ್ಷದಿಂದ 9 ಲಕ್ಷದವರೆಗೆ ಇರುತ್ತದೆ. ಮತ್ತು ಇವು ಆಕರ್ಷಕ ಪ್ಯಾಕೇಜುಗಳನ್ನು ಕೂಡ ನೀಡುತ್ತಾರೆ. ಮತ್ತಿನ್ನು ನೀವು ಗಗನಸಖಿ ಆಗಲು ಬಯಸಿದರೆ ನಿಮಗೆ ಗರಿಷ್ಠ 17 ವರ್ಷಗಳು, ಕನಿಷ್ಠ 17 ವರ್ಷಗಳು ಮತ್ತು ಗರಿಷ್ಠ 26 ವರ್ಷಗಳ ನಡುವೆ ಇರಬೇಕಾಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.